ನೋಡಿ ಒಂದ್ ಕಡೆ ಪರ ಘೋಷಣೆಯ ಟೆನ್ಷನ್ ಮತ್ತೊಂದು ಕಡೆ ರಾಮೇಶ್ವರಂ ಕೆಫೆಯ ಬಾಂಬ್ ಸ್ಫೋಟ ಪ್ರಕರಣ ಎರಡೆರಡು ಪ್ರಕರಣ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಸವಾಲು ಆಗ್ತಾ ಇದೆ ಲೋಕಸಭಾ ಚುನಾವಣೆ ಹೊತ್ತಿಲಲ್ಲಿ ಎಲ್ಲಾ ರೀತಿಯ ತಯಾರಿ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರಿಗೆ ದೊಡ್ಡ ಮಟ್ಟದ ಹಿನ್ನಡೆ ಸಹಜವಾಗಿ ಎರಡೆರಡು ಪ್ರಕರಣ ಟೆನ್ಷನ್ ತಂದೊಟ್ಟಿದೆ ಸರ್ಕಾರಕ್ಕೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ ಲೋಕಸಭರದ ಹೊತ್ತಲೆ ಸಾಲು ಸಾಲು ಸಂಕಷ್ಟ ಅಭ್ಯರ್ಥಿಗಳ ಆಯ್ಕೆ ಬಲಿ ಪಡೆದಿದೆ ಪಾಕ್ ಪರ ಘೋಷಣೆ ಅಭ್ಯರ್ಥಿಗಳ ಆಯ್ಕೆ ಬಿಟ್ಟು ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗ್ತಾ ಇದೆ ಸರ್ಕಾರ ಅನ್ನೋದು ಬಹಳ ಸ್ಪಷ್ಟ ನೋಡಿ ಒಂದ್ ಕಡೆ ಬಿಜೆಪಿ ಎಲ್ಲಾ ರೀತಿಯ ತಯಾರಿ ಮಾಡ್ಕೊಳ್ತಾ ಇದೆ ಮೊದಲ ಲಿಸ್ಟ್ ಅನ್ನ ಕೂಡ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ ಬಟ್ ಕಾಂಗ್ರೆಸ್ ಪಾಳಿಯದಲ್ಲಿ ಇನ್ನೂ ಕೂಡ ಅಭ್ಯರ್ಥಿಗಳ ಆಯ್ಕೆಯ ಕಸರತ್ತು ನಡೀತಾ ಇದ್ದಂತ ಹೊತ್ತಲ್ಲೇ ಈಗ ಎರಡೆರಡು ಶಾಕ್ ಎದುರಾಗಿರೋದು ಆಗಿರೋದು ಯಾಕೆ ಸರ್ಕಾರಕ್ಕೆ ಮುಜುಗರ ಅಂದ್ರೆ ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿರೋದು ಮತ್ತೊಂದು ಕಡೆ ಅದರ ಬೆನ್ನಿಗೆ ರಾಮೇಶ್ವರಂ ಕೆಫೆಲಿ ಬಾಂಬ್ ಸ್ಫೋಟ ಆಯಿತು ಜನರ ಮನಸ್ಸಲ್ಲಿ ಎರಡು ಪ್ರಕರಣಗಳು ಕೂಡ ಹಾಗೆ ಉಳ್ಕೊಂಡಿದೆ ಸರ್ಕಾರದ ಬಗ್ಗೆ ಬ್ಯಾಡ್ ಇಂಪ್ರೆಷನ್ ನೋಡಿ ಎರಡೆರಡು ಟೆನ್ಷನ್ ಎಷ್ಟು ಮಟ್ಟಿಗೆ ಟೆನ್ಷನ್ ಆಗ್ತಾ ಇದೆ ಕಾಂಗ್ರೆಸ್ ನಾಯಕರಿಗೆ ಅಂದ್ರೆ ಅವರು ದೆಹಲಿ ಫ್ಲೈಟ್ ಅನ್ನ ಕ್ಯಾನ್ಸಲ್ ಮಾಡ್ಕೊಂಡು ಬಂದಿದ್ದಾರೆ ಸಭೆ ಕಾರಣಕ್ಕಾಗಿ ಸಭೆ ಮಾಡಬೇಕು ಈ ಡ್ಯಾಮೇಜ್ ಹೇಗಪ್ಪ ಕಂಟ್ರೋಲ್ ಮಾಡುದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ತಯಾರಿ ಹೇಗಿರಬೇಕು ಜನರ ಮನಸ್ಸಲ್ಲಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಯಾವ ರೀತಿ ಒಳ್ಳೆ ಇಂಪ್ರೆಷನ್ ಅನ್ನ ಕ್ರಿಯೇಟ್ ಮಾಡಬೇಕು ಇದೆಲ್ಲದ್ರ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ ದೆಹಲಿ ಪ್ರವಾಸ ರದ್ದು ಮಾಡಿದ್ರು ಹೋಟೆಲ್ಗೆ ವಾಪಸ್ ಹಾಕಿದ್ದಾರೆ ಸುರ್ಜೇವಾಲಾ ಅವರು ತಡರಾತ್ರಿ ಸಿಎಂ ಡಿ ಜೊತೆ ಮೀಟಿಂಗ್ ಮಾಡಿದ್ದಾರೆ ತಾಜ್ ವೆಸ್ಟರ್ನ್ ಸಭೆಯಾಗಿದೆ ಡ್ಯಾಮೇಜ್ ಹಾರ ಸಾಹಸ ಪಡ್ತಿದ್ದಾರೆ ಕಾಂಗ್ರೆಸ್ ನಾಯಕರು ಡ್ಯಾಮೇಜ್ ಕಂಟ್ರೋಲ್ ಬಳಿಕವೇ ಅಭ್ಯರ್ಥಿಗಳ ಆಯ್ಕೆ ಆಗುತ್ತೆ ಕಾಂಗ್ರೆಸ್ ಡೀಟೇಲ್ ಈ ಬೆಳವಣಿಗೆ ಆಗಲೇಬೇಕು ಈಗ ಅನಿವಾರ್ಯ ಕೂಡ ಇದೆ ಕಾಂಗ್ರೆಸ್ ನಾಯಕರಿಗೆ ಡ್ಯಾಮೇಜ್ ಕಂಟ್ರೋಲ್ ಆಗದೆ ಅಭ್ಯರ್ಥಿಗಳ ಘೋಷಣೆಯಾಗಿ ಚುನಾವಣಾ ಪ್ರಚಾರಕ್ಕೆ ಏನಾದರೂ ಧುಮಿಕೆ ಕಾಂಗ್ರೆಸ್ ನಾಯಕರು ಸಹಜವಾಗಿ ಹಿನ್ನಡೆಯಾಗೋ ಸಾಧ್ಯತೆ ಇದೆ ಜನರಿಂದ ಮತವನ್ನ ನಿರೀಕ್ಷೆ ಮಾಡೋದು ಕೂಡ ಬಹಳ ಕಷ್ಟ ಆಗ್ಬಿಡುತ್ತೆ ಕಾಂಗ್ರೆಸ್ ಪಾಳಯಕ್ಕೆ ಹಾಗಾಗಿ ಈ ಎರಡು ಡ್ಯಾಮೇಜ್ ಅನ್ನ ಹೇಗಪ್ಪ ಕಂಟ್ರೋಲ್ ಮಾಡೋದು ಇದರಿಂದ ಹೇಗೆ ಆಚೆ ಬರೋದು ಯಾವಾಗ ಅಭ್ಯರ್ಥಿಗಳ ಪಟ್ಟಿಯನ್ನ ಅನೌನ್ಸ್ ಮಾಡೋದು ಇದೆಲ್ಲದ್ರ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ಬಸವರಾಜ್ ಚುನಾವಣಾ ಹೊಸ್ತಿಲಲ್ಲಿ ಕಾಂಗ್ರೆಸ್ಗೆ ಬಿಗ್ ಶಾಕ್ ಅದು ಕೂಡ ಎರಡೆರಡು ಶಾಕ್ ಹೇಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಾರೆ ಅಂತ ಸುರ್ಜೇವಾಲ್ ಅವರು ಫ್ಲೈಟ್ ಕ್ಯಾನ್ಸಲ್ ಮಾಡಿ ಬರೋ ಮಟ್ಟಿಗೆ ಟೆನ್ಷನ್ ಶುರು ಆಗಿದೆಯಾ ಕಾಂಗ್ರೆಸ್ ನಾಯಕರಿಗೆ ಖಂಡಿತ ಸ್ಥಿತಿ ಯಾಕಂದ್ರೆ ರಾಜ್ಯ ಸರ್ಕಾರ ತನ್ನ ಗ್ಯಾರಂಟಿ ಯೋಜನೆಗಳ ಮೂಲಕ ಲೋಕಸಭೆಯಲ್ಲಿ ಹೆಚ್ಚಿನ ಸ್ಥಾನವನ್ನು ಗೆಲ್ತವೆ ಅಧ್ಯಕ್ಷಗಳನ್ನ ಮುಂಚಿತವಾಗಿ ಆಯ್ಕೆ ಮಾಡ್ತವೆ ಎಲ್ಲವೂ ಸುಲಲಿತವಾಗಿ ಆಗುತ್ತೆ ಕಾರ್ಯಕರ್ತರು ಆಕ್ರೋಶಗೊಳ್ಳಲ್ಲ ಎಲ್ಲವೂ ಕೂಡ ಅನಾದವಾಗಿ ನಡೆಯುತ್ತೆ ಅನ್ನುವಂಥದ್ದು ಲೆಕ್ಕಾಚಾರಗಳು ಕಾಂಗ್ರೆಸ್ ನಾಯಕರಲ್ಲಿತ್ತು ಆದ್ರೆ ಸದ್ಯದ ಮುಟ್ಟಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ದೊಡ್ಡ ಸವಾಲುಗಳು ಎದುರಾಗ್ತಾ ಇದ್ದಾವೆ ಯಾಕಂದ್ರೆ ಕಳೆದ ಒಂಬತ್ತು ತಿಂಗಳಲ್ಲಿ ಎದುರಾಗದಂತಹ ಸವಾಲುಗಳು ಈಗೇ ಅದು ಚುನಾವಣಾ ವಚಲಲ್ಲಿ ಏನು ಪಾಸ್ಪರ ಘೋಷಣೆ ಏನಿದೆ ಆ ಪಾಸ್ಪರ ಘೋಷಣೆ ಈಗ ರಾಜ್ಯ ಸರ್ಕಾರಕ್ಕೆ ಭಾರಿ ಸಲುವಾಗಿ ಪರಿಣಾಮ ಆಗಿದೆ ಅದರಲ್ಲೂ ಕಾಂಗ್ರೆಸ್ ಒಂದು ವಿಜಯೋತ್ಸವದಲ್ಲಿ ಈ ಒಂದು ಘೋಷಣೆ ಬಂದಿರೋ ಕಾರಣಕ್ಕಾಗಿ ಮೊದಲು ಅದನ್ನ ಸಮರ್ಪಣೆ ಮಾಡಿಸಿಕೊಳ್ಳುವಂತ ಕೆಲಸ ಆಯ್ತು ಬಳಿಕ ಆ ವಿರೋಪ ವಿರೋಧ ಪಕ್ಷಗಳು ಒಂದಡೆ ಮಾಡಿದ್ದು ಈಗ ಆರೋಪಿಗಳ ಬಂಧನ ಆಗಿದೆ ಎಫ್ ಎಸ್ ಎಲ್ ವರದಿ ಕೂಡ ಖಾಸಗಿ ಎಫ್ ಎಸ್ ಎಲ್ ವರದಿ ಕೂಡ ಬಹಿರಂಗ ಆಗಿದೆ ಹಾಗಾಗಿ ಸರ್ಕಾರದ ಎಫ್ ಎಸ್ ಎಲ್ ವರದಿಯನ್ನ ಬಹಿರಂಗ ಪಡಿಸಬೇಕಾಗಿದೆ ಒಂದ್ ವೇಳೆ ಸರ್ಕಾರದ ಎಸ್ ಎಲ್ ವರದಿಯಲ್ಲಿ ಆ ಈ ದೃಢ ಆಗಿದೆ ಅದರಲ್ಲಿ ರಾಜ್ಯ ಸರ್ಕಾರಕ್ಕೆ ಆಗುತ್ತೆ ಯಾಕಂದ್ರೆ ಇದನ್ನ ಸಮರ್ಥನ ಏನು ಮಾಡಬೇಕಾಗುತ್ತೆ ಆ ತರ ಆಗಿಲ್ಲ ಅನ್ನುವಂಥದನ್ನ ಸಮರ್ಥನೆ ಮಾಡ್ಕೊತಾ ಇದ್ರು ಚುನಾವಣೆ ಹೊತ್ತಿನಲ್ಲಿ ಈಗ ತಲೆನೋವಾಗಿ ಪರಿಣಮಿಸಿರುವಂತದ್ದು ಮತ್ತೊಂದ್ ಕಡೆ ಬಾಂಬ್ ಬಾಂಬ್ ಬ್ಲಾಸ್ಟ್ ಪ್ರಕಾರ ಇಲ್ಲಿದೆ ಅದು ಕೂಡ ರಾಜ್ಯ ಸರ್ಕಾರಕ್ಕೆ ಇನ್ನೊಂದು ತಲೆನೋವಾಗ್ತದೆ ಹೀಗಾಗಿ ಆ ಪಕ್ಷದ ಕೆಲಸವನ್ನು ಮಾಡೋಕೆ ಆಗ್ತಾ ಇಲ್ಲ ರಾಜ್ಯ ಸರ್ಕಾರಕ್ಕೆ ಮತ್ತು ಆ ಅಭ್ಯರ್ಥಿಗಳ ಆಯ್ಕೆ ಮಾಡಕ್ ಆಗ್ತಾ ಇಲ್ಲ ಆ ಮುಂದಿನ ಚುನಾವಣೆಗೆ ಸಿದ್ಧತೆ ಮಾಡ್ಕೊಳಕ್ ಆಗ್ತಾ ಇಲ್ಲ ಎಲ್ಲವೂ ಕೂಡ ಈ ಎರಡು ಪ್ರಕರಣಗಳು ನುಗ್ಗಿ ಹಾಕಿರ್ತಕ್ಕಂಥದ್ದು ಮತ್ತು ಅಭ್ಯರ್ಥಿಗಳನ್ನ ಇಂದಿನ ಫೈನಲ್ ಮಾಡಿ ದೆಹಲಿಗೆ ರವಾನಿಸ್ಬೇಕಾಗಿತ್ತು ಪತಿ ಆ ಪಟ್ಟಿ ಕೂಡ ಫೈನಲ್ ಆಗ್ತಾ ಇಲ್ಲ ಹಾಗಾಗಿ ಈ ಒಂದು ಎರಡು ಡ್ಯಾಮೇಜ್ ಕೆಂಟ್ರೋಲ್ ಸಭೆಯನ್ನು ಮಾಡುವಂತಹ ಅನಿವಾರ್ಯ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಮತ್ತು ನಿನ್ನೆ ಸುರ್ಜೇವಾಲಾ ಅವರು ಕೂಡ ರಾತ್ರಿ ರಾತ್ರಿ ಫ್ಲೈಟ್ ಅನ್ನು ಕ್ಯಾನ್ಸಲ್ ಮಾಡ್ಕೊಂಡು ಬಂದು ಮತ್ತೆ ಸಭೆಯಲ್ಲಿ ಭಾಗವಹಿಸಿ ಮುಂದಿನ ನಡೆ ನಡೆಗಳು ಹೇಗಿರ್ಬೇಕು ಮತ್ತು ಡ್ಯಾಮೇಜ್ ಕೆಂಟ್ರೋಲ್ ಯಾವ ರೀತಿ ಆಗ್ಬೇಕು ಮತ್ತು ಎಲ್ಲರೂ ಯಾವ ರೀತಿಯಾಗಿ ಆ ರಣತಂತ್ರ ಹೇಳಿವೆ ಅನ್ನುವಂತಹ ನಿಟ್ಟಿನಲ್ಲಿ ಮೀಟಿಂಗ್ ಅನ್ನು ಮಾಡಿದ್ದಾರೆ ಆ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರಕ್ಕೆ ಎರಡೂ ದೊಡ್ಡ ಸವಾಲುಗಳು ಈ ಎದುರಾಗಿದ್ದಾರೆ ಇದ್ರ ಒತ್ತಾಗಿ ಕೂಡ ಮುಂದೆ ಪಕ್ಷ ಸಂಘಟನೆ ಆಗಬೇಕಾಗಿದೆ ಲೋಕಸಭೆಗೆ ತಯಾರಿ ನಡೆಸಬೇಕಾಗಿದೆ ಇದೆಲ್ಲವೂ ಯಾವ ರೀತಿ ಆಗುತ್ತೆ ಅನ್ನುವಂಥ ಪ್ರಶ್ನಾರ್ಥಕ ರಾಜ್ಯ ಕಾಂಗ್ರೆಸ್ ನಾಯಕರನ್ನು ಇದೆ ಯಾಕಂದ್ರೆ ಏನ್ ರೀತಿಯಲ್ಲಿ ಇಬ್ಬರೇ ಎಲ್ಲರಿಗೂ ಹೊಲೆಯನ್ನು ಹೊತ್ತು ಈಗ ಕೆಲಸ ಮಾಡ್ಬೇಕಾದಂತ ಅನಿವಾರ್ಯತೆ ಇದೆ ಮುಖ್ಯಂತ ನಾಯಕರು ಕೂಡ ಒಂದಷ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ರೆ ಅದು ಪಕ್ಷಕ್ಕೆ ಡ್ಯಾಮೇಜ್ ಬರುತ್ತೆ ಮತ್ತಷ್ಟು ಮತ್ತಷ್ಟು ಹೆಚ್ಚಾಗೆ ಎಲ್ಲವೂ ಕೂಡ ಡ್ಯಾಮೇಜ್ ಸೆಟ್ರಲ್ ಮಾಡ್ಬೇಕಾಗಿದೆ ಅನಿವಾರ್ಯತೆ ಇದೆ ಈಗ ಅದಕ್ಕಾಗಿ ಮತ್ತೆ ಇವತ್ತು ಸಭೆ ಕೂಡ ನಡೆಯುವಂತ ಸದಸ್ಯಗಳಿದ್ದಾವೆ